Akashvani Hassan S D M ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಎಸ್ಡಿಎಂ ಯೋಗೋತ್ಸವ ಕಾರ್ಯಕ್ರಮ ಕುರಿತು ಆಕಾಶವಾಣಿ ಹಾಸನ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಶ್ರೀಧರ್ ಬಿವಿ ಅವರಿಂದ ಸಂದೇಶ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಕಾಶವಾಣಿ ಹಾಸನ ಕೇಂದ್ರ ಹೊಸ ಹೊಸ ಕಾರ್ಯಕ್ರಮ ತಲುಪಿಸ್ತಾನೇ ಇದೆ. ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನ. ಈ ಒಂದು ಸಂದರ್ಭದಲ್ಲಿ ಸುಮಾರು ಒಂದು ಇಪ್ಪತ್ತೊಂದು ಕಾರ್ಯಕ್ರಮನ ನಿಮಗೆ ತರ್ತಾ ಇದೆ. ಇದರಲ್ಲಿ ಯೋಗದ ಬಗ್ಗೆ, ಅಂದರೆ ಯೋಗದಿಂದ ಏನು ಪ್ರಯೋಜನ ಇದೆ, ಯೋಗ ಹೇಗೆ ಮಾಡಬೇಕು, ಯೋಗ ಮತ್ತು ಆಹಾರ ಪದ್ಧತಿಗಳು, ಅದ್ರ ಜೊತೆಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಯೋಗದಿಂದ ನಮಗೆ ಏನೇನು ಪರಿಹಾರ ಸಿಗುತ್ತೆ, ಇಂಥ ವಿಷಯಗಳನ್ನು ಕುರಿತು ತಜ್ಞರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮಗೆ ವಿಷಯ ತಲುಪಿಸ್ತಾರೆ. ಹಾಗಾಗಿ ನೀವೆಲ್ಲ ಈ ಒಂದು ಕಾರ್ಯಕ್ರಮನ ಕೇಳಿ ಪ್ರಯೋಜನ ಪಡ್ಕೊಬೇಕಾಗಿ ನಾನು ಕೇಳ್ಕೊತೀನಿ.
ಎಸ್ಡಿಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯ ಹಾಸನ ಇಲ್ಲಿಯ ಪ್ರಾಂಶುಪಾಲರಾದ ಡಾ ಶೈಲಜಾ ಉಪ್ಪಿನಕುದುರು ಅವರಿಂದ ಸಂದೇಶ.
ನಮಸ್ಕಾರ ಶ್ರೋತೃಗಳೇ, ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇದೆ. ಅದರ ಸಲುವಾಗಿ ಜೂನ್ ಒಂದನೇ ತಾರೀಕಿನಿಂದ ಹಾಸನ ಆಕಾಶವಾಣಿ ಹಾಗೂ ಶ್ರೀಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಆಫ್ ಆಯುರ್ವೇದ ಮತ್ತು ಆಸ್ಪತ್ರೆ ಇವೆರಡರ ಸಹಯೋಗದೊಂದಿಗೆ ಎಸ್ ಡಿ ಎಂ ಯೋಗೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಈ ಯೋಗ ಕಾರ್ಯಕ್ರಮ ಪ್ರತಿದಿನ ಹತ್ತು ನಿಮಿಷ ನಿಮಗೆ ವಿಷಯಗಳನ್ನು ಮಂಡಿಸಲಿಕ್ಕೆ ನಮ್ಮ ಸಂಸ್ಥೆಯ ಯೋಗ ತಜ್ಞರು ನಿಮ್ಮೊಂದಿಗಿದ್ದಾರೆ. ಪ್ರತಿದಿನ ಹತ್ತು ನಿಮಿಷ ಇದಕ್ಕಾಗಿ ನೀವು ನಿಮ್ಮ ಕಾಲವನ್ನ ನಮಗೆ ಕೊಡಿ ಅಂತ ಕೇಳ್ಕೊಳ್ತಾ, ಹಾಗೇನೆ ಈ ಕಾರ್ಯಕ್ರಮದ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯ ಕೇಳುಗರೆ ನಮಸ್ಕಾರ. ಎಸ್ ಡಿ ಎಂ ಯೋಗೋತ್ಸವ ಮೊದಲ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಂತಾರಾಷ್ಟ್ರೀಯ ಯೋಗ ದಿವಸದ ಬಗ್ಗೆ ಹಾಗೂ ಯೋಗೋತ್ಸವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ತಣ್ಣೀರು ಹಳ್ಳದಲ್ಲಿ ಇರುವಂತಹ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಪ್ರಾಂಶುಪಾಲರು ಹಾಗೂ ಮಕ್ಕಳ ತಜ್ಞರಾದ ಡಾಕ್ಟರ್ ಶೈಲಜಾ ಉಪ್ಪಿನಕುದುರು ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾವು ಇನ್ನು ಕೆಲವೇ ದಿವಸಗಳಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಹೌದು,
ಇದರ ಹಿನ್ನೆಲೆ ಮತ್ತೆ ಮಹತ್ವದ ಬಗ್ಗೆ ತಿಳಿಸ್ಕೊಡಿ.
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಯಾವ ಥರ ಬಂತು ನಾವು ನೋಡಬೇಕಾದ್ರೆ, ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಯುಕ್ತ ರಾಷ್ಟ್ರಗಳ ಒಂದು ಸಾಮಾನ್ಯ ಸಭೆ, ಆ ಸಭೆಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಭಾಗವಹಿಸಿದ್ರು. ಅವರು ಎಲ್ಲ ಜನರ ಒಂದು ದೈಹಿಕ, ಮಾನಸಿಕ, ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ಯೋಗದ ಅಭ್ಯಾಸದ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಅಲ್ಲಿ ಪ್ರಸ್ತಾಪಿಸಿದ್ರು. ಹಾಗೆ ಅದಕ್ಕೋಸ್ಕರ ನಾವು ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಜಾರಿಗೆ ತರಬೇಕು ಅಂತ ಹೇಳುವಂತ ಒಂದು ಪ್ರಸ್ತಾಪ ಮಾಡಿದ್ರು. ಆ ಪ್ರಸ್ತಾಪದ ಮೇಲೇನೆ ಯೋಗ ದಿನಾಚರಣೆ ಅನ್ನುವಂಥದ್ದು ಪ್ರಾರಂಭವಾಯಿತು. ಈ ಪ್ರಸ್ತಾಪಕ್ಕೆ ನೂರ ಎಪ್ಪತ್ತೇಳು ದೇಶದ ಅನುಮೋದನೆ ಸಿಕ್ಕಿದೆ. ಈ ಕರೆಗೆ ದೊರಕಿರುವಂಥದ್ದು ಒಂದು ಸಾರ್ವಕಾಲಿಕವಾದ ದಾಖಲೆ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್
ನೂರ ಎಪ್ಪತ್ತೇಳು ದೇಶಗಳಿಂದ ಅಂತ ಒಪ್ಪಿಗೆ ಸಿಕ್ಕಿರುವಂಥದ್ದು.
ದೇಶಗಳು ಒಪ್ಪಿಗೆ ಸಿಕ್ಕಿದೆ. ಹ್ಮ್ ಹ್ಮ್
ಯಾಕೆ ಜೂನ್ ಇಪ್ಪತ್ತೊಂದಕ್ಕೆ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು.
ಹ್ಮ್
ಈ ಜೂನ್ ಇಪ್ಪತ್ತೊಂದು ಅನ್ನುವಂಥದ್ದು ಇಡೀ ವರ್ಷದಲ್ಲಿ ಹೆಚ್ಚಿನ ಹಗಲಲ್ಲಿರುವಂಥದ್ದು.
ಹಗಲಿರುವಂಥದ್ದು.
ಹೌದು, ಹಾಗಾಗಿ ಆ ದಿವಸವನ್ನೇ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಏನು ಸೆಲೆಕ್ಟ್ ಮಾಡಿದ್ರು ಪ್ರಧಾನಮಂತ್ರಿ ಮೋದಿಯವರು.
ಹ್ಮ್ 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 ಹ್ಮ್
ಇನ್ನೊಂದು ಹೇಳಬೇಕು ಅಂತಂದರೆ ಜನವರಿ ಹದಿನಾಲ್ಕರಿಂದ ಉತ್ತರಾಯಣ ಪ್ರಾರಂಭ ಆಗತ್ತೆ.
ಪ್ರಾರಂಭವಾಗುತ್ತೆ.
ಅದಾಗಿ ಆರು ತಿಂಗಳ ನಂತರ ದಕ್ಷಿಣಾಯಣ ಪ್ರಾರಂಭ ಆಗತ್ತೆ.
ಹಾ
ಸೊ ದಕ್ಷಿಣಾಯಣ ಪ್ರಾರಂಭ ಆಗುವ ಸ್ವಲ್ಪ ಮೊದಲಾಗಿ ಒಂದು ಹದಿನೈದು ಇಪ್ಪತ್ತು ದಿವಸದ ಮೊದಲಾಗಿ ಈ ಜೂನ್ ಇಪ್ಪತ್ತೊಂದು ಬರುತ್ತೆ.
ಹ್ಮ್ ಬರುತ್ತೆ.
ದಕ್ಷಿಣಾಯಣದಲ್ಲಿ ಜನಕ್ಕೆ ಏನು ಬಲ ಇರುತ್ತೆ, ಹಾಗೆ ಆ ಟೈಮಲ್ಲಿ ಸ್ವಲ್ಪ ಚಳಿ ಇರುತ್ತೆ.
ಹ್ಮ್ ಹಾ
ಈ ಯೋಗವನ್ನು ಮಾಡೋದ್ರಿಂದ ಅಂದರೆ ಆಗ ಪ್ರಾರಂಭ ಮಾಡಿ ಮತ್ತೆ ಮುಂದುವರ್ಸ್ಕೊಂಡು ಹೋಗಬೇಕು.
ಹೋಗಬೇಕು.
ಸೊ ಜನರಿಗೆ ಒಂಥರದ ಉದಾಸೀನ ಅಲ್ವಾ, ಒಂದ್ಸತಿ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿವಸದವರೇ ಮಾಡ್ಕೊಂಡು ಹೋಗ್ತಾರೆ.
ಹೌದು.
ಸೊ ಒಂದು ಆರು ತಿಂಗಳಾದರೂ ಮಾಡ್ತಾರೆ ಅಂತಾದರೆ ಆ ಚಳಿಗಾಲದಲ್ಲಿ ಚಳಿ ಇರುವಾಗ ಈ ಯೋಗ ಅಭ್ಯಾಸವನ್ನು ಜನ ಮಾಡಬಹುದು ಅಂತ ಹೇಳುವಂಥ ಅದು ಒಂದು ಕಾರಣನೂ ಕೂಡ ಇರ್ಬೋದು.
ಹಾ ಅಭ್ಯಾಸವನ್ನು
ಹಾಗಾಗಿ ಜೂನ್ ಇಪ್ಪತ್ತೊಂದನ್ನ ಅಂತಾರಾಷ್ಟ್ರೀಯ ಯೋಗ ದಿನ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಈ ವರ್ಷದ ಯೋಗ ದಿನಾಚರಣೆ ಇದೆ ಹನ್ನೊಂದನೇ ವರ್ಷದ ಯೋಗ ದಿನಾಚರಣೆ.
ಹಾ ವರ್ಷದ ದಿನಾಚರಣೆ
ಎರಡ್ ಸಾವಿರದ ಹದಿನೈದರಲ್ಲಿ ಹತ್ತು ರೂಪಾಯಿಯ ನಾಣ್ಯವನ್ನ ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸವಿನೆನಪಿಗಾಗಿ ಬಿಡುಗಡೆ ಮಾಡಲಾಗಿದೆ.
ಬಿಡುಗಡೆ ಮಾಡಲಾಗಿದೆ.
ಹಾಗೇನೆ ಎರಡ್ ಸಾವಿರದ ಹದಿನೇಳರಲ್ಲಿ ಅಂಚೆ ಇಲಾಖೆ ಕೂಡ ಅಂಚೆ ಚೀಟಿಗಳನ್ನ ಬಿಡುಗಡೆ ಮಾಡಿದೆ.
ಹ್ಮ್
ಇದು ಕೂಡ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಮಹತ್ವವನ್ನು ಹೇಳುವಂಥದ್ದಾಗಿದೆ.
ಹ್ಮ್
ಮೊದಲ ಇಂಟರ್ನ್ಯಾಷನಲ್ ಯೋಗ ಡೇ ನವದೆಹಲಿಯ ರಾಜಪಥದಲ್ಲಿ ವಿಜೃಂಭಣೆಯಿಂದ ಆಚರಿಸಲ್ಪಟ್ಟಿತ್ತು.
ಹೌದು.
ಆ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಎಂಬತ್ನಾಲ್ಕು ದೇಶಗಳಿಂದ ಆಹ್ವಾನಿತ ಯೋಗಾಸಕ್ತರು ಭಾಗವಹಿಸಿದ್ರು.
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಮತ್ತೆ ಏನೇನು ಆಚರಣೆಗಳು ಇರುತ್ತೆ?
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಎಲ್ಲರೂ ಭಾಗವಹಿಸಬಹುದು.
ಹೌದು.
ಭಾರತ ಸರ್ಕಾರ, ಎಲ್ಲ ರಾಜ್ಯ ಸರ್ಕಾರಗಳು, ಎಲ್ಲ ಇಲಾಖೆಗಳು, ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಖಾಸಗಿ ಸಂಸ್ಥೆಗಳು, ಸೇವಾ ಸಂಘಟನೆಗಳು, ಎಲ್ಲ ಯೋಗ ಕೇಂದ್ರಗಳು, ಅಲ್ಲಿರುವಂತಹ ವಿದ್ಯಾರ್ಥಿಗಳಿರ್ಬೋದು, ಯೋಗಾಸಕ್ತರಿರ್ಬಹುದು, ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕೇಂದ್ರ ಸರ್ಕಾರದ ಸ್ವತಂತ್ರ ಸಚಿವಾಲಯ ಆಗಿರುವಂತಹ ಆಯುಷ್ ಸಚಿವಾಲಯ ಈ ಆಚರಣೆಗಳ ರೂಪರೇಷೆಯನ್ನ ನಿರೂಪಿಸುತ್ತದೆ. ನವದೆಹಲಿಯಲ್ಲಿರುವಂತಹ ಮೊರಾರ್ಜಿ ದೇಸಾಯಿ ಯೋಗ ಸಂಶೋಧನಾ ಸಂಸ್ಥೆ ಕಳೆದ ಮೂರು ವರ್ಷಗಳಿಂದ ಈ ಸಂಸ್ಥೆ ಪ್ರಾರಂಭ ಆಗಿದೆ. ಈ ಸಂಸ್ಥೆಯ ನಿರ್ದೇಶಕರಾಗಿ ನಮ್ಮ ಸಂಸ್ಥೆಯ ಹಳೆ ವಿದ್ಯಾರ್ಥಿ ಡಾಕ್ಟರ್ ಕಾಶಿನಾಥ್ ಸಮಗಂಡಿಯವರಿದ್ದಾರೆ, ಕನ್ನಡಿಗರು.
ಓಹೋ. ಹಾ ಹಾ.
ಈ ಸಂಸ್ಥೆ ಹಾಗೆ ಬೆಂಗಳೂರಿನ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥೆ, ಹರಿದ್ವಾರದ ಶ್ರೀ ಪತಂಜಲಿ ಯೋಗ ಪೀಠ, ಹೀಗೆ ಅನೇಕ ಯೋಗ ಸಂಸ್ಥೆಗಳು ಸಕ್ರಿಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತವೆ.
ಹಾ. ಹ್ಮ್ ಹ್ಮ್.
ಪ್ರತಿ ರಾಜ್ಯದ ಆಯುಷ್ ನಿರ್ದೇಶನಾಲಯಗಳು, ಜಿಲ್ಲೆಗಳ ಆಯುಷ್ ವೈದ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಇಲಾಖೆಗಳ ಮುಖ್ಯಸ್ಥರು, ಸ್ವಯಂ ಸೇವಾ ಸಂಸ್ಥೆಗಳ ಮುಖ್ಯಸ್ಥರು, ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಯೋಗ ಕೇಂದ್ರಗಳು, ಯೋಗ ಕೇಂದ್ರಗಳ ಪ್ರತಿನಿಧಿಗಳು ಹಾಗೂ ಜಿಲ್ಲಾ ಮಟ್ಟದ ಸಮಿತಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಮೇಲ್ವಿಚಾರಣೆಯಲ್ಲಿ ಈ ಕಾರ್ಯಕ್ರಮದ ರೂಪರೇಷೆಯನ್ನ ತಯಾರು ಮಾಡ್ತಾರೆ.
ಹಾ.
ಹಾಗೆ ಅದರ ಪೂರ್ವಭಾವಿಯಾಗಿ ಕೂಡ ಈ ಕಾರ್ಯಕ್ರಮಗಳು ರೂಪರೇಷೆ ಆಗುತ್ತೆ.
ಹಾ ಹಾ. ಪೂರ್ವಭಾವಿ ಅನ್ನುವಾಗ ಮತ್ತೊಂದು ನೆನಪಾಗುತ್ತೆ, ಪ್ರತಿ ವರ್ಷನೂ ಕೂಡ ವರ್ಷ ಪೂರ್ತಿ ಯೋಗೋತ್ಸವ ಕಾರ್ಯಕ್ರಮ ಅನ್ನುವಂಥದ್ದೊಂದು ಆಚರಣೆಯಲ್ಲಿ ಇದೆ. ಏನು ಯೋಗೋತ್ಸವ ಅಂತ ಹೇಳಿದ್ರೆ?
ಹೌದಾ? ಈ ಮೂರು ವರ್ಷಗಳಿಂದ ಅದನ್ನ ಅಂತಾರಾಷ್ಟ್ರೀಯ ದಿನಾಚರಣೆ ಏನಿದೆ ಅದನ್ನ ಯೋಗೋತ್ಸವ ಅಂತೇಳುವಂತ ಒಂದು ಕಾರ್ಯಕ್ರಮ ರೂಪದಲ್ಲಿ ಮಾಡಲಾಗ್ತಾ ಇದೆ.
ಹ್ಮ್. ಹಾ.
ಯೋಗೋತ್ಸವ ಅನ್ನುವಂಥದ್ದು ಮುಖ್ಯವಾಗಿ ಈಗ ಜೂನ್ ಇಪ್ಪತ್ತೊಂದು ಅಂತೇನಿದೆ, ಆ ಜೂನ್ ಇಪ್ಪತ್ತೊಂದಕ್ಕಿಂತ ನೂರು ದಿವಸ ಮೊದಲಾಗೆ ಪ್ರಾರಂಭವಾಗತ್ತೆ.
ಹಾ.
ನೂರು ದಿನಗಳ ಮೊದಲು ಆಯ್ದ ನೂರು ನಗರಗಳಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡಲಾಗತ್ತೆ.
ಹ್ಮ್ ಹ್ಮ್.
ಅಂತ ಆಯ್ದ ನಗರಗಳಲ್ಲಿ ನಮ್ಮ ಹಾಸನ ಕೂಡ ಒಂದು.
ಓಹೋ ಹೋ.
ಹಾಸನದ ಒಂದು ಜವಾಬ್ದಾರಿಯನ್ನ ನಮ್ಮ ಕಾಲೇಜಿಗೆ ಕೊಡಲಾಗಿದೆ. ಸೊ ನಮ್ಗೆ ಈ ವರ್ಷ ಕೊಟ್ಟಿರುವಂತದ್ದು ಜೂನ್ ಒಂಬತ್ತು. ಸೊ ಈ ಜೂನ್ ಒಂಬತ್ತು count down twelve days, ಜೂನ್ ಇಪ್ಪತ್ತೊಂದರ ಹನ್ನೆರಡು ದಿವಸ ಹಿಂದೆ, ಅಂದ್ರೆ ಜೂನ್ ಒಂಬತ್ತಕ್ಕಿದೆ.
ಹಾ.
ಇದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ನಾವು ಮಾಡಿಕೊಂಡು ಆ ದಿನ ಬೆಳಿಗ್ಗೆ ಆರು ನಲವತ್ತೈದರಿಂದ ಏಳು ಮುಕ್ಕಾಲರವರೆಗೆ ಒಂದು ಗಂಟೆಯ ಯೋಗೋತ್ಸವ ಕಾರ್ಯಕ್ರಮ ಮಾಡಲಿಕ್ಕಿದ್ದೀವಿ ನಮ್ಮ ಸಂಸ್ಥೆಯಲ್ಲಿ.
ಹಾ. ಹ್ಮ್.
ನಮ್ಮ ಸಂಸ್ಥೆಗೆ ಆ ದಿನ ನಮ್ಮ ಕ್ರೀಡಾಂಗಣದಲ್ಲಿ ಬಂದು ಭಾಗವಹಿಸಬೇಕು ಅಂತ ಕೂಡ ಎಲ್ರಿಗೂ ಕೇಳಿಕೊಳ್ತೀನಿ.
ಹ್ಮ್.
ಆ ದಿನ ನಮ್ಮ ಸಂಸ್ಥೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಕೂಡ ಏರ್ಪಡಿಸಿದ್ದೀವಿ ಜೂನ್ ಒಂಬತ್ತನೇ ತಾರೀಕಿಗೆ ಮುನ್ನವಾಗಿ.
ಏರ್ಪಾಡಾಗಿರುತ್ತೆ. ಹ್ಮ್.
ಸೊ ಇಪ್ಪತ್ತೊಂದು ದಿನದ ಯೋಗಾಭ್ಯಾಸ ನಾಗರಿಕರಿಗೆ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದೀವಿ. ಹಾಗೆ ಸ್ಪರ್ಧೆಗಳು, ಏನು ಚಿತ್ರಲೇಖನ ಸ್ಪರ್ಧೆ ಇರ್ಬೋದು, ಪ್ರಬಂಧ ಸ್ಪರ್ಧೆ ಇರ್ಬೋದು, ಆ ಥರದ ಬೇರೆ ಬೇರೆ ಸ್ಪರ್ಧೆಗಳನ್ನು ಕೂಡ ಈ ಯೋಗೋತ್ಸವಕ್ಕಾಗಿ ನಮ್ಮ ಸಂಸ್ಥೆಯಿಂದ ಏರ್ಪಡಿಸಿದ್ದೀವಿ.
ಹ್ಮ್.
ನಮ್ಮ ಸಂಸ್ಥೆಯ ಆಸ್ಪತ್ರೆಯಲ್ಲಿ ಇರುವಂಥ ಹೊರರೋಗ ವಿಭಾಗ ಒಂಬತ್ತು, ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು.
ಅನುಭವಿ ಆಯುರ್ವೇದ ಮಕ್ಕಳ ತಜ್ಞರಾಗಿ ಮತ್ತೆ ಸಂಸ್ಥೆಯ ಪ್ರಾಂಶುಪಾಲರಾಗಿ ಯೋಗ ದಿವಸದ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತಿಮವಾಗಿ?
ಹಾಂ, ಸೊ ದೊಡ್ಡವರಾದ್ಮೇಲೆ ಮೈ ಬಗ್ಗೋದು ಕಷ್ಟ.
ಕಷ್ಟ, ಹೌದು,
ಹಾಗಾಗಿ ಮಕ್ಕಳಿಂದನೇ ನಾವು ಅವರಿಗೆ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋದ್ರಿಂದ ಜೀವನದುದ್ದಕ್ಕೂ ಅವರು ಯೋಗಾಭ್ಯಾಸ ಮಾಡ್ತಾರೆ.
ಮಾಡ್ತಾರೆ
ಪ್ರತಿದಿನ ಬೆಳಿಗ್ಗೆ ಒಂದು ಗಂಟೆ ಅಥವಾ ಸಂಜೆ ಒಂದು ಗಂಟೆ ಅವರವರ ಆರೋಗ್ಯಕ್ಕಾಗಿ, ಅವರ ಒಂದು ಶಾರೀರಿಕ ಸ್ವಾಸ್ಥ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಯೋಗಾಭ್ಯಾಸ, ಪ್ರಾಣಾಯಾಮ, ಧ್ಯಾನ, ಸರಿಯಾದ ಸಲಹೆ ಪಡೆದು ಯೋಗ ಪಟುಗಳಿಂದ ಇರ್ಬೋದು ಅಥವಾ ನಮ್ಮ ಸಂಸ್ಥೆಯಲ್ಲಿ ಸ್ವಸ್ಥವೃತ್ತ ವಿಭಾಗವಿದೆ, ಅಲ್ಲಿ ಸಾಕಷ್ಟು ನುರಿತ ಮಾರ್ಗದರ್ಶಕರಿದ್ದಾರೆ, ಅಂಥವರಿಂದ ಸಲಹೆ ಪಡೆದು ಮಕ್ಕಳಿಗೆ ಅಭ್ಯಾಸ ಮಾಡಿಸೋದು ಉತ್ತಮವಾದಂತಹ ಅಭ್ಯಾಸ ಅಂತ ಹೇಳಬಹುದು.
ಇದ್ದಾರೆ. ಹ್ಮ್ ಅಭ್ಯಾಸ ಹಾ, ಒಳ್ಳೆಯದು ಮೇಡಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮತ್ತು ಯೋಗೋತ್ಸವದ ಹಿನ್ನೆಲೆ, ಅದರ ಮಹತ್ವವನ್ನ ಕುರಿತು ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ನಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಎಸ್ ಡಿ ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.